Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ವಿದ್ಯಾರ್ಥಿಗಳು ಯಾವತ್ತು ಗುರಿ ಹೊಂದಿದವರಾಗಿರಬೇಕು: ಡಾಕ್ಟರ್ ಸಂಗೀತಾ ಬಿಟಿ. ವಿದ್ಯಾರ್ಥಿಗಳು ತಮ್ಮ ಪಠ್ಯೇತರ ಚಟುವಟಿಕೆ ಜೊತೆಗೆ ಅಚಲವಾದ ಗುರಿ ಹೊಂದಿದವರಾಗಿರಬೇಕು. ನಾನು ವಿಜ್ಞಾನಿ ಆಗಬೇಕು, ಸಾಹಿತಿ ಆಗಬೇಕು, ಇಲ್ಲ ಶಿಕ್ಷಕರಾಗಬೇಕು, ನಾನು ಕಲಿತ ಶಾಲೆಯಲ್ಲಿಯೇ ಉಪನ್ಯಾಸಕನಾಗಿರಬೇಕು, ಪ್ರಾಚಾರ್ಯರಾಗಿ ರಾಜಕಾರಣಿಯಾಗಬೇಕು, ಶಾಲೆಯಲ್ಲಿಯೇ ಉಪನ್ಯಾಸಕರಾಗಿರಬೇಕು, ಹಾಗೆ ರಾಜಕಾರಣಿಯಾಗಿ ಸೇವೆ ಮಾಡಬೇಕು ಅಂಬುವ ಗುರಿಯನ್ನಿಟ್ಟುಕೊಂಡು ವಿದ್ಯಾರ್ಥಿಗಳು ಸಾಗಬೇಕು ಎಂಬುದನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡರೆ ಸಾರ್ಥಕತೆ ಹೊಂದಲು ಸಾಧ್ಯವಾಗುತ್ತದೆ ಎಂದು ಕಿತ್ತೂರು ಪದವಿ ಮಹಾವಿದ್ಯಾಲಯದ ಉಪನ್ಯಾಸಕಿ ಸಂಗೀತಾ ಬಿಟ್ಟಿ ಹೇಳಿದರು. ಅವರು ದಿನಾಂಕ 17 ಆಗಸ್ಟ್ 2024ರಂದು ಸ್ಥಳೀಯ ಸಿಇಎಸ್ ವಾಣಿಜ್ಯ ಪದವಿ ಮಹಾವಿದ್ಯಾಲಯದ ಹೆಜ್ಜೆ ಗುರುತು ಸನ್ 2023-24ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ, ಪಾರಿತೋಷಕ ವಿತರಣೆ ಹಾಗೂ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. ಪ್ರಾರಂಭದಲ್ಲಿ ಯಮಕನಮರಡಿಯ ಸಿಇಎಸ್ ವಾಣಿಜ್ಯ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಕುಮಾರಿ ಅರುಣಾ ಸೂಜಿ ಅವರು ಸ್ವಾಗತಿಸಿ ಅತಿಥಿಗಳ ಪರಿಚಯ ಮಾಡಿದರು. ಪ್ರಾಸ್ತಾವಿಕವಾಗಿ ಕುಮಾರಿ ಎಲ್.ಕೆ. ಬಿರ್ಡಿ ಮಾತನಾಡಿದರು. ವರದಿ ವಾಚನ ಕುಮಾರಿ ಎಲ್.ಕೆ. ಕಮತಿ ಓದಿ ಹೇಳಿದರು. ಇದೇ ಸಂದರ್ಭದಲ್ಲಿ ಆದರ್ಶ ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪಾರಿತೋಷಕ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷ ವೀರಣ್ಣ ದುಗ್ಗಾನಿ, ಪಿಯು ಕಾಲೇಜಿನ ಪ್ರಾಚಾರ್ಯರಾದ ವಿಲಾಸ್ ನಾಶಿಪುಡಿ, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯಕಿ ಎಸ್.ವೈ. ಬೆನ್ನಿಗಿಡರ್, ಪೂರ್ವ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಕಿ ಆದ ಶ್ರೀಮತಿ ಕುಂಬಾರ್ ಮೇಡಮ್ ಅವರು ಉಪಸ್ಥಿತರಿದ್ದರು. ಶ್ರೀಮತಿ ಎಸ್.ಎಸ್. ವಂದಾಳೆ ನಿರೂಪಿಸಿದರು. ಎಸ್.ಎಸ್. ನಾಯ್ಕ್ ವಂದಿಸಿದರು. TEJ PRABHU NEWS, Yamakanamardi.
So ನೀವೆಲ್ಲರೂ ಆಲ್ರೆಡಿ ಅವರ ಒಂದು ಏನ್ ಹೇಳ್ತಾರೆ, ಮದುವೆಗೆ ಕಾಣಿಕೆನ ಆಲ್ರೆಡಿ ಕೊಟ್ಬಿಟ್ಟಿದ್ದೀರ. ನಿಮ್ಮನ್ನು ಕರೆದಿಲ್ಲ ಅನ್ನೋದು ಒಂದೇ ದುಃಖದ ಸಂಗತಿ ಅಲ್ವಾ? DVG ಅವರು ಒಂದು ಮಾತು ಹೇಳ್ತಾರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಎಷ್ಟು ಇದು ಕಾಲ ಕಾಲಕ್ಕೂ ಇದು ಸರಿ ಹೊಂದುವಂಥದ್ದು. ಇದರ ಪರಿಪೂರ್ಣ ಒಂದೇ ಲೈನಲ್ಲಿ ಹೇಳಬೇಕು ಅಂದ್ರೆ ಎಲ್ಲರಲ್ಲೂ ಒಂದಾಗಿರು. ಆದ್ರೆ ಹೇಗ್ ಒಂದಾಗಿರು? ಸುಮ್ಮನೆ ಎಲ್ಲರೂ ಬದುಕ್ತಿದ್ದಾರೆ ಅಂತ ನಾವು ಬದುಕೋದಲ್ಲ.
ಅವ್ರು ಹೇಳ್ತಾರೆ ಹುಲ್ಲಾಗು ಬೆಟ್ಟದಡಿ ಅಂದ್ರೆ ಏನು? ಹುಲ್ಲಿದ್ರೆ ಏನಾಗುತ್ತೆ? ಜಾರ್ಕೊಂಡು ಹೋಗ್ಬೋದು ಆರಾಮಾಗಿ, ಹೌದಾ? ಕಾಲಿಗೆ ಕಷ್ಟ ಆಗಲ್ಲ. ಸಕ್ಕರೆಯಾಗು ದೀನ ದಲಿತರಿಗೆ ಅಂದ್ರೆ ನೀವು ನೋಡಿ, ತುಂಬಾ ಹೊಟ್ಟೆ ಹಸ್ದಾಗ ಏನೋ ಸ್ವೀಟ್ ತಿನ್ಬಿಟ್ರೆ ಎಷ್ಟೋ ಸಮಾಧಾನ ಅನ್ಸುತ್ತೆ ಮನುಷ್ಯನ್ಗೆ. ಯಾಕಂದ್ರೆ ನಮ್ ಶುಗರ್ ಲೆವೆಲ್ ಡೌನ್ ಆಗ್ತಾ ಇರುತ್ತೆ. ಸಕ್ಕರೆದೇನಾದ್ರೂ ಒಂಚೂರು ತಿನ್ಬಿಟ್ರೆ ಸಾಕು, ನಮ್ಗೆ ಎಷ್ಟೋ ಹಾಯ್ ಅನ್ಸುತ್ತೆ. ಯಾವುದೋ ಒಂದು ರೀತಿಯಲ್ಲಿ ಇನ್ನೊಬ್ಬರಿಗೆ ಸಹಾಯವಾಗುವಂಥವ್ರು ನಾವಾಗ್ಬೇಕು. ಈ ಒಂದು ನಿಟ್ಟಿನಲ್ಲಿ ಈಗ ನಾವು ಕಾಮರ್ಸ್ ಓದಿದೀವಿ ಅಂದ್ರೆ ನಾವು ಯಾವ ರೀತಿನಲ್ಲಿ ಸಹಾಯ ಆಗ್ಬೋದು? ಅಥವಾ ಯಮಕನಮರಡಿ ಅಂತ ಹೇಳ್ತಾ ಇಲ್ಲ, ಬಹಳಷ್ಟು ಕಡೆಗೆ ಕಾಮರ್ಸ್ ಅಲ್ಲಿ ಅಡ್ಮಿಷನ್ಸ್ ಕಡಿಮೆ ಆಗ್ತಿದೆ. ಯಾಕೆ ಅಂದ್ರೆ ಕಷ್ಟ ಆಗುತ್ತೆ ಅನ್ನೋದು ಫಸ್ಟ್ ಕಾರಣ. ಅಕೌಂಟ್ಸ್ ಅನ್ನೋದು ಬಹಳ ಕಷ್ಟ ಆಗುತ್ತೆ. ಸೈನ್ಸ್ ಆದ್ಮೇಲೆ ಕಾಮರ್ಸ್ ಓದ್ಬೇಕು, ಸೈನ್ಸ್ ಅಷ್ಟಕ್ಕಿಂತ ಸ್ವಲ್ಪ ಕಡಿಮೆ ಕಷ್ಟ, ಅದಕ್ಕಿಂತ ತುಂಬಾ ಈಸಿ ಆರ್ಟ್ಸ್ ಅಂತ ಹೋಗ್ಬಿಡ್ತಾರೆ. ಒಂದ್ ಜೋಕ್ ಕೂಡ ಇದೆ, ನಿಮ್ಗೆಲ್ಲರಿಗೂ ಆಲ್ರೆಡಿ ನೀವೆಲ್ಲ ರೀಲ್ಸ್ ಅಲ್ಲಿ ನೋಡಿರ್ತೀರ. ಏನು, ಸೈನ್ಸ್ ಓದೋರು ಸೈಂಟಿಸ್ಟ್ ಆಗ್ತಾರೆ, ಇಸ್ರೋ ಅಲ್ಲಿ ಕೆಲಸ ಮಾಡ್ತಾರೆ. ಕಾಮರ್ಸ್ ಓದೋರು ಅವರೆಲ್ಲರೂ ಅಕೌಂಟ್ಸ್ ಅನ್ನ ಮೇಂಟೈನ್ ಮಾಡ್ತಾರೆ. ಆರ್ಟ್ಸ್ ಓದೋರು ಏನು ಅಂತವ್ರಿಗೆಲ್ಲ ಪಾಠ ಮಾಡ್ತಾರೆ ಶಿಕ್ಷಕರಾಗಿ ಹಂಗೆ ಅಂತ. ಏನು ಓದದೇ ಇರೋರು ಕೆಲವೊಂದು ಮಠಗಳಲ್ಲಿ ಸ್ವಾಮಿಗಳಾಗ್ತಾರೆ ಅಂತ. ಕ್ಷಮಿಸ್ಬೇಕು, ನಾನು ಯಾರು ಸ್ವಾಮಿಗಳ ಬಗ್ಗೆ ತಪ್ಪಾಗಿ ಮಾತಾಡ್ತಾ ಇಲ್ಲ. ಅಂದ್ರೆ ಅವರು ವಿದ್ಯಾವಂತರನ್ನು ಸಾಕಷ್ಟು ಜನ ಇದ್ದಾರೆ, ಅಂದ್ರೆ ಮುಂದಿನ ಆ ಒಂದು ಇದ್ರಲ್ಲಿ ಹೋಗ್ತಾರೆ. ಇನ್ ಏನು ಓದದೇ ಇರೋರೆಲ್ಲ ಮಿನಿಸ್ಟರ್ಸ್ ಆಗ್ತಾರೆ. ಇದು ಎಷ್ಟರ ಮಟ್ಟಿಗೆ ನಿಜ ಏನು ನನ್ನ ಒಂದು ಇದಕ್ಕೆ ಒಂದ್ ಆನ್ ಅ ಲೈಟರ್ ನೋಟ್ ಅಂತ ಹೇಳ್ತೀವಿ, ಒಂದು ಜೋಕ್ ಆಗಿ ಹೇಳ್ತಾ ಇದ್ದೀವಿ. ಆದ್ರೆ ಎಲ್ಲರೂ ತಮ್ಮ ತಮ್ಮ.